ನಾವು ಈಗ ನಮ್ಮ ಜಮೀನುಗಳನ್ನು ನೀವು ಕಿತ್ಕೊತಾ ಇದ್ದೀರಾ. ನಾವು ನಮ್ಮ ಮುತ್ತಾತ ನಮ್ಮ ತಾತ ಕಾಲದಿಂದ ಅನುಭವಿಸ್ಕೊಂಡ್ ಬಂದಿರೋಂಥ ಜಮೀನುಗಳನ್ನು ನೀವು ನಾಶಪಡಿಸೋದಕ್ಕೆ ಎಲ್ಲನೂ ನಿಂತಿದ್ದೀರಾ. ಹಾಗೆ ನಾವು ಇವಾಗ ಏನು ಮಾಡಬೇಕು, ಯಾವ ಥರ ದಾರಿನಲ್ಲಿ ನಾವು ಹೋಗಬೇಕು? ಮುಂದಿನ ಮಕ್ಕಳಿಗೆ ನಾವು ಪೀಳಿಗೆಗೋಸ್ಕರ ಇಟ್ಕೊಂಡಿರುವಂಥ ಜಮೀನುಗಳನ್ನು ಕಳ್ಕೊಂಡು ನಾವು ಕಣ್ಣಲ್ಲಿ ನೀರು ತರಿಸೋ ಕೆಲಸ ಮಾಡಿದ್ದೀರಾ ನೀವು. ಇದು ಭಾರಿ ತಪ್ಪು. ಯಾರೇ ಆಗಲಿ, ನಿಮಗೆ ನಿಮಗೂ ಬೆಳಗ್ಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇರ್ತಾರೆ. ನೀವು ಬೇಕಾದಷ್ಟು ಆಸ್ತಿಗಳೆಲ್ಲ ಮಾಡಿಕೊಂಡು ಒಳ್ಳೊಳ್ಳೆ ಲೇಔಟ್ಗಳೆಲ್ಲ ಮಾಡಿಕೊಂಡು ನೀವು ಒಳ್ಳೊಳ್ಳೆ ಉದ್ಯೋಗಗಳಲ್ಲಿ ಕೆಲಸಗಳಲ್ಲಿ ಇದ್ದೀರಾ. ನಾವು ರೈತರಾಗಿ ಒಂದು ಬಡ ಮಕ್ಕಳಾಗಿ ನಾವು ನೇರವಾಗಿ ಒಂದು ಬಟ್ಟೆ ಹಾಕೋ ರೂಪ ಇಲ್ಲ, ಒಂದು ತಿನ್ನೋ ಪರಿಸ್ಥಿತಿ ಕೂಡ ನಾವು ಇವತ್ತಿಗೂ ನೋಡಿಲ್ಲ. ನೀವೆಲ್ಲ ಅಕ್ವರ್ಷನ್ ಮಾಡಿಕೊಂಡು ನಮ್ಮ ಜಮೀನುಗಳನ್ನು ತಗೊಂಡು ನೀವು ಈ ಥರ ಮಾಡ್ತಾ ಇದ್ದೀರಲ್ವ, ನಿಮಗೆ ಇದು ಸರಿನಾ? ಜ್ಞಾನ ಇದೆಯಾ ನಿಮಗೆ? ಮುಂದಿನ ಪೀಳಿಗೆ ಏನಿದೆ ಅನ್ನೋದು ನಿಮಗೆ ಪರಿಪೂರ್ಣ ಜ್ಞಾನ ಇದೆಯಾ ನಿಮಗೆ? ಜ್ಞಾನ ಇಲ್ವಲ್ಲ ನಿಮಗೆ. ಅಜ್ಞಾನತನ ತೋರಿಸ್ತಾ ಇದ್ದೀರಲ್ಲ ನಮಗೆ, ತಗೊಂಡೋಗಿ ಬೆಂಕಿನಲ್ಲಿ ಹಾಕ್ತಾ ಇದ್ದೀರಲ್ಲ ನೀವು ನಮ್ಮನ್ನು. ಇದು ನಿಮಗೆ ಸರಿ ಹೋಯ್ತಾ? ಸರಿ ಹೋಗಿದ್ರೆ ನೀವು ನಿಮ್ಮ ಇದು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿ, ನೀವು ಈಡೇರಿಸ್ಕೊಂಬಿಡಿ. ನೀವು ನಾವೇನು ಮಾಡಬೇಕು, ಎಲ್ಲಿ ಹೋಗಬೇಕು ಅನ್ನೋದು ನಿಮಗೆ ಪರಿಪೂರ್ಣ ಜ್ಞಾನ ಕೊಡಿ ನಮಗೆ. ಕೊಟ್ಟು ನಮಗೆ ಏನೋ ಒಂದು ರೂಪದಲ್ಲಿ ವ್ಯವಹಾರ ಮಾಡಿಕೊಡ್ರಿ ನೀವು. ಸುಮ್ಮನೆ ಇಲ್ದಿದ್ದೆಲ್ಲ ತಂದು ನೀವು ನಮ್ಮ ತಲೆ ಮೇಲೆ ಹಾಕಿ ನಾವು ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ನಾಶ ಮಾಡದ ರೂಪದಲ್ಲಿ ಮಾಡ್ತಾ ಇದ್ದೀರಾ ನೀವು. ಆದರೂ ಕೂಡ ನೀವು ನಿಮ್ಮ ಮಕ್ಕಳಿಗೆ ಬೆಳಗ್ಗೆ ಇದೇ ಕೆಲಸ ಆದರೆ ನೀವೇನು ಮಾಡ್ತೀರಾ ನಿಮ್ಮ ಮನೆಗಳಲ್ಲಿ? ನೀವೇನು ಮಾಡ್ತೀರಾ ನಾಳೆ ಬೆಳಗ್ಗೆ?